ನಮಸ್ಕಾರ ಸ್ನೇಹಿತರೆ, ನಿನ್ನ ನೆನೆದಾಗಲೆಲ್ಲ ಹೃದಯದಲ್ಲಿ ಭಾರ, ನೋಡಲು ಆಗುವುದಿಲ್ಲ ಫೋಟೋ ಮೇಲಿನ ಹಾರ. ಎಂದಿಗೂ ನೀ ಜೀವಂತ, ಕನ್ನಡಿಗರಿಗೆ ನೀ ಸ್ವಂತ. ನಗುವಿನ ರಾಜಕುಮಾರ, ಮಾನವೀಯತೆಯಲ್ಲಿ ಸಾಹುಕಾರ. ಮಾತನಾಡದೆ ಮನಸ್ಸನ್ನು ಗೆದ್ದ ಆಧುನಿಕ ಛಲಗಾರ. ಬೆಟ್ಟದಲ್ಲಿ ಅರಳಿದ ಹೂವು ಕಾಣದಂತೆ ಮಾಯವಾದ ಛಾಯೆ. ನೀ ಭೇಟಿ ಮಾಡಿರುವುದು ಕೆಲವೇ ಕೆಲವು ಜನ, ನಿನ್ನ ವ್ಯಕ್ತಿತ್ವದಿಂದ ತಲುಪಿರುವುದು ಕೋಟಿ ಕೋಟಿ ಹೃದಯಗಳ ಮನ. ನೀ ಆಡಿರುವ ಪ್ರತಿ ಮಾತು ಒಂದೊಂದು ಮುತ್ತು ಮುತ್ತು. October ಇಪ್ಪತ್ತೊಂಬತ್ತು ವಿಧಿಯ ಲಿಖಿತದಲ್ಲಿ ಬರೆದಿತ್ತು ಆಪತ್ತು. ನೀ ಯಾರು ಅಂತ ಚಿಕ್ಕ ಹುಡುಗನಿಂದ ಮುದುಕ ವಯಸ್ಸಿನವರೆಗೂ ಗೊತ್ತು. Doctor Puneeth Rajkumar, Doctor Puneeth Rajkumar, ಕನ್ನಡದ ಅಭಿಮಾನಿ ಬಸವರಾಜ್.